ಓಂ ನಮಃ ಶಿವಾಯ. ಉತ್ತರಾಣಿ ಕಡ್ಡಿ. ಈ ಉತ್ತರಾಣಿ ಕಡ್ಡಿ ಸಂಪತ್ತು ಮತ್ತು ಆರೋಗ್ಯಕ್ಕೆ ಅದ್ಭುತ ಮಾರ್ಗವಾಗಿದೆ. ಪ್ರೀತಿಯ ಸ್ನೇಹಿತರೆ, ನೀವು ಜೀವನದ ಸವಾಲುಗಳಿಂದ, ವಿಶೇಷವಾಗಿ ಆರ್ಥಿಕ ಸಮಸ್ಯೆಗಳಿಂದ ತೊಂದರೆಗಳಿಗೆ ಒಳಗಾಗಿದ್ದೀರಾ? ಇಂದು ನಾವು ಪವಿತ್ರ ಮತ್ತು ಅದ್ಭುತವಾದ ಸಸ್ಯವಾದ ಉತ್ತರಾಣಿ ಬಗ್ಗೆ ಮಾತನಾಡಲಿದ್ದೇವೆ. ಇದನ್ನು ಕೆಲವು ಭಾಗಗಳಲ್ಲಿ ಉತ್ತರಾಣಿ ಕಡ್ಡಿ ಅಂತ, ಇನ್ನು ಕೆಲವರು ಜಡ ಅಂತ ಕೂಡ ಕರೀತಾರೆ. ಈ ಸಸ್ಯದಲ್ಲಿ ತಾಯಿ ಗಂಗಮ್ಮ ಬೇರುಗಳಲ್ಲಿ ವಾಸಿಸುತ್ತಾರೆ ಅಂತ ಹೇಳ್ತಾರೆ. ಬ್ರಹ್ಮ, ವಿಷ್ಣು, ಮಹೇಶ್ವರ ಎಲೆಗಳು, ಕಾಂಡ ಮತ್ತು ಹಣ್ಣುಗಳಲ್ಲಿ ವಾಸಿಸುತ್ತಾರೆ ಅಂತ ಹೇಳ್ತಾರೆ. ಇದು ಕೇವಲ ಸಸ್ಯವಲ್ಲ, ಇದು ಒಂದು ದೈವಿಕ ಶಕ್ತಿ. ಈ ವಿಡಿಯೋದಲ್ಲಿ ಜೀವನದ ಸಮಸ್ಯೆಗಳನ್ನು ಪರಿಹರಿಸಲು ಉತ್ತರಾಣಿಯನ್ನು ಹೇಗೆ ಬಳಸುವುದು ಅಂತ ನೋಡೋಣ. ಸಮಸ್ಯೆಗಳು, ಬಂಜೆತನ ಮತ್ತು ಆರೋಗ್ಯ ಸಮಸ್ಯೆಗಳನ್ನು ಹೇಗೆ ನಿವಾರಿಸಬಹುದು ಎಂಬುದನ್ನು ವಿವರವಾಗಿ ತಿಳಿದುಕೊಳ್ಳೋಣ. ಸಂಪತ್ತನ್ನು ಆಕರ್ಷಿಸುವ ಶಕ್ತಿಶಾಲಿ ತಾಂತ್ರಿಕ ತಂತ್ರವನ್ನು ನಾವು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇವೆ. ಈ ಸಂದೇಶವು ನಿಜವಾಗಿಯೂ ವಿಶೇಷವಾಗಿದೆ, ಆದ್ದರಿಂದ ಕೊನೆಯವರೆಗೂ ಇದನ್ನು ನೋಡಿ. ಏಕೆಂದರೆ ಯಾವುದೇ ಕೆಲಸ ಪೂರ್ಣಗೊಂಡಾಗ ಮಾತ್ರ ಸಂತೋಷ ಮತ್ತು ತೃಪ್ತಿ ಬರುತ್ತದೆ. ಅಪೂರ್ಣ ಕಾರ್ಯಗಳು ಎಂದಿಗೂ ಯಶಸ್ಸನ್ನ ನೀಡುವುದಿಲ್ಲ. ಅದನ್ನು ಪ್ರೀತಿಯಿಂದ ಹೇಳಿ. ಓಂ ನಮಃ ಶಿವಾಯ, ಹರ ಹರ ಮಹಾದೇವ್. ಉತ್ತರಾಣಿಯ ಅದ್ಭುತ ರಹಸ್ಯಗಳ ಬಗ್ಗೆ ಆಳವಾಗಿ ಇನ್ನಷ್ಟು ತಿಳಿದುಕೊಳ್ಳೋಣ. ಆಯುರ್ವೇದದಲ್ಲಿ ಉತ್ತರಾಣಿ ಬಗ್ಗೆ ಬಹಳಷ್ಟು ಹೇಳಲಾಗಿದೆ. ನಿಮ್ಮ ಹೊಲಗಳಲ್ಲಿ, ನಿಮ್ಮ ಸುತ್ತಲೂ, ನೀವು ನಿಮ್ಮ ಹಳ್ಳಿಗಳಲ್ಲಿ ಕೂಡ ಈ ಸಸ್ಯವನ್ನ ನೋಡಿರಬಹುದು. ಕೆಲವು ಪ್ರದೇಶಗಳಲ್ಲಿ ಇದನ್ನು ಜಡ ಅಂತ ಕೂಡ ಕರೀತಾರೆ. ಈಗ ನಿಮ್ಮ ಪ್ರದೇಶದಲ್ಲಿ ಈ ಸಸ್ಯವನ್ನು ಯಾವ ಹೆಸರಿಂದ ಕರೀತಾರೆ ಅಂತ ಕಮೆಂಟಲ್ಲಿ ಹೇಳಿ. ಇದರ ಉಪಯೋಗಗಳು ನಿಮ್ಗೇನಾದ್ರೂ ಗೊತ್ತಾ? ಇಂದು ನಾವು ಲಕ್ಷ್ಮೀ ದೇವಿಯ ಆಶೀರ್ವಾದದಿಂದ ಸಂಪತ್ತನ್ನು ಆಕರ್ಷಿಸುವ ಅದ್ಭುತ ತಂತ್ರದ ಬಗ್ಗೆ ಮಾತನಾಡಲಿದ್ದೇವೆ. ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ಉತ್ತರಾಣಿಯಲ್ಲಿ ವಾಸಿಸುತ್ತಾರೆ ಅಂತ ನಂಬಲಾಗಿದೆ. ವಿಷ್ಣು ಎಲ್ಲೆಲ್ಲಿ ವಾಸಿಸುತ್ತಾನೋ ಅಲ್ಲಿ ಸಂತೋಷವು ಮೇಲ್ಗೈಯಂತೂ ಗ್ಯಾರಂಟಿ ಸಾಧಿಸುತ್ತೆ. ಯಾಕೆಂದ್ರೆ ತಾಯಿ ಲಕ್ಷ್ಮಿ ಸ್ವತಃ ಹಿಂದೆನೆ ಬರ್ತಾರೆ. ಅವರ ಆಗಮನದೊಂದಿಗೆ ಜೀವನದ ದುಃಖಗಳು, ರೋಗಗಳು ಮತ್ತು ದುಃಖಗಳೆಲ್ಲವೂ ಮಾಯವಾಗ್ತವೆ. ಸಂಬಂಧಗಳು ಗಟ್ಟಿಯಾಗ್ತವೆ, ಸುಂದರ ಆಗ್ತವೆ. ಅದಕ್ಕಾಗಿಯೇ ಈ ಸಂದೇಶವು ಅಸಾಧಾರಣವಾಗಿದೆ. ನೀವು ಈ ಜೀವನದ ಸಾಗರವನ್ನು ತೊಡೆದು ಹಾಕಲು ಮತ್ತು ಗ್ರಹಗಳು ನಿಮ್ಮ ಪರವಾಗಿರಲು ಬಯಸಿದರೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಆಗ ನಿಮಗೆ ಎಲ್ಲವೂ ಗೊತ್ತಾಗುತ್ತೆ. ಈ ಸಸ್ಯವು ಏಕೆ ಪರಿಣಾಮ ಆಗಿದೆ ಅಂತ ಎಂಬುದನ್ನು ನಾವು ಹಂತ ಹಂತವಾಗಿ ನಿಮಗೆ ವಿವರಿಸ್ತಾ ಹೋಗ್ತೇವೆ. ಹಿಂದೂ ದೇವರು ಮತ್ತು ದೇವತೆಗಳನ್ನ ಪ್ರೀತಿಸುವವರು ಕಮೆಂಟ್ಗಳಲ್ಲಿ ಓಂ ನಮಃ ಶಿವಾಯ ಅಂತ ಭಕ್ತಿಯಿಂದ ಬರೆಯಿರಿ.
ಉತ್ತರಾಣಿ ಆರೋಗ್ಯಕ್ಕೆ ದೈವಿಕ ಔಷಧಿ. ಫ್ರೆಂಡ್ಸ್, ಉತ್ತರಾಣಿ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳೋಣ. ಈ ಸಸ್ಯವು ಹೊಟ್ಟೆಯಲ್ಲಿನ ಕೊಬ್ಬನ್ನು ತೆಗೆದುಹಾಕುತ್ತೆ, ದಂತಕ್ಷಯ, ಅಸ್ತಮ ಮತ್ತು ಇತರ ಹಲವು ಕಾಯಿಲೆಗಳನ್ನು ಗುಣಪಡಿಸುತ್ತೆ ಅಂತ ಆಯುರ್ವೇದ ಹೇಳುತ್ತೆ. ಒಟ್ಟು ಇಪ್ಪತ್ತು ರೀತಿಯ ರೋಗಗಳು. ಇದು ನಿಜಕ್ಕೂ ದೈವಿಕ ಆಶೀರ್ವಾದವೇ ಸರಿ. ನೀವು ನಿಮ್ಮ ಪ್ರದೇಶದಲ್ಲಿ ಈ ಸಸ್ಯವನ್ನ ನೋಡಿರ್ಬೇಕು ಅಂತ ಅನ್ಕೊಂತೀನಿ. ನಿಮ್ಮ ಹಿರಿಯರು ಅದನ್ನು ಹೇಗೆ ಬಳಸಬೇಕೆಂದು ನಿಮಗೆ ಹೇಳಿರಬಹುದು. ಈ ಸಸ್ಯ ಈ ಸಸ್ಯದ ಪ್ರತಿಯೊಂದು ಭಾಗ, ಕಾಂಡ, ಎಲೆಗಳು, ಬೀಜಗಳು, ಹೂಗಳು, ಬೇರುಗಳು ಅಮೂಲ್ಯ ಆದವು. ಅದಕ್ಕಾಗಿಯೇ ಅದರ ಬಗ್ಗೆ ತಿಳಿದುಕೊಳ್ಳುವುದು ಬಹಳ ಮುಖ್ಯ ಆಗಿದೆ. ಈ ಸಸ್ಯವನ್ನು ಗುರುತಿಸಿ ಮತ್ತು ನೀವು ಅದನ್ನು ಸುತ್ತಮುತ್ತಲೂ ನೋಡಿರಬೇಕು. ಉತ್ತರಾಣಿ ಸಾಮಾನ್ಯವಾಗಿ ಅರವತ್ತರಿಂದ ನೂರ ಇಪ್ಪತ್ತು ಸೆಂಟಿಮೀಟರ್ ಎತ್ತರ ಇರುತ್ತೆ. ಇದು ಕೆಂಪು ಮತ್ತು ಬಿಳಿ ಎಂಬ ಎರಡು ವಿಧಗಳಲ್ಲಿ ಲಭ್ಯ ಇರುತ್ತೆ. ಎರಡೂ ಉಪಯುಕ್ತ. ಆದರೆ ಬಿಳಿ ಉತ್ತರಾಣಿ ಕಡ್ಡಿ ತುಂಬಾನೇ ಶ್ರೇಷ್ಠ, ಅತ್ಯಂತ ಪರಿಣಾಮಕಾರಿ. ಆಯುರ್ವೇದದಲ್ಲಿ ಉತ್ತರಾಣಿಯ ಔಷಧೀಯ ಗುಣಗಳು, ಆಯುರ್ವೇದ ವಿಜ್ಞಾನಗಳಲ್ಲಿ ಉತ್ತರಾಣಿ ಬಗ್ಗೆ ವಿವರವಾದ ಮಾಹಿತಿ ಅಂತ ಹೇಳಲಾಗಿದೆ. ನಾನು ಈ ಮಾಹಿತಿಯನ್ನು ನಾನೇ ಹೇಳ್ತಿಲ್ಲ, ವಿಜ್ಞಾನಗಳಿಂದ ಸಂಗ್ರಹಿಸಿದ ವಿಷಯಗಳನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ಈ ಸಸ್ಯವು ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತೆ, ಅತಿಸಾರವನ್ನ ಕಡಿಮೆ ಮಾಡುತ್ತೆ, ರುಚಿಯನ್ನ ಹೆಚ್ಚಿಸುತ್ತೆ, ನೋವನ್ನ ಕಡಿಮೆ ಮಾಡುತ್ತೆ, ವಿಷ ಮತ್ತು ಮೂತ್ರಪಿಂಡದ ಕಲ್ಲುಗಳನ್ನು ನಾಶ ಮಾಡುತ್ತೆ, ರಕ್ತವನ್ನ ಶುದ್ಧೀಕರಿಸುತ್ತೆ, ಜ್ವರವನ್ನ ತೆಗೆದುಹಾಕುತ್ತೆ, ಅಸ್ತಮಾವನ್ನ ಗುಣಪಡಿಸುತ್ತೆ, ಹಸಿವನ್ನ ನಿಯಂತ್ರಣ ಮಾಡುತ್ತೆ. ಉದಾಹರಣೆಗೆ ಕೀಲು ನೋವಿಗೆ ನೀವು ಉತ್ತರಾಣಿ ಎಲೆಗಳನ್ನ ಪುಡಿ ಮಾಡಿ ಬಿಸಿ ಮಾಡಿ ನೋವಿನ ಆ ಜಾಗಕ್ಕೆ ಏನಾದರೂ ಹಚ್ಚಿದ್ರೆ ನೋವು ಮತ್ತು ಊತ ಎರಡೂ ಕಡಿಮೆ ಆಗುತ್ತೆ. ಪಿತ್ತ ಕಲ್ಲುಗಳಿಗೆ ಕರಿಮೆಣಸಿನೊಂದಿಗೆ ಐದರಿಂದ ಹತ್ತು ಗ್ರಾಂ ಬೇರನ್ನ ಮಿಶ್ರಣ ಮಾಡಿ ಅಥವಾ ಬೆಳಿಗ್ಗೆ ಮತ್ತು ಸಂಜೆ ಹದಿನೈದರಿಂದ ಐವತ್ತು ಗ್ರಾಂ ಕಷಾಯವನ್ನು ಸೇವಿಸಿದ್ರೆ ಕಲ್ಲು ಕರಗಿ ಹೋಗ್ಬಿಡುತ್ತೆ. ಬೊಜ್ಜುಗಾಗಿ ನೀವು ಈ ಕರಿಮೆಣಸಿನೊಂದಿಗೆ ಐದರಿಂದ ಹತ್ತು ಗ್ರಾಂ ಬೇರಿನ ಕಷಾಯವನ್ನು ತೆಗೆದುಕೊಂಡ್ರೆ ಹೊಟ್ಟೆ ಕಡಿಮೆಯಾಗುತ್ತೆ. ಸಂಪತ್ತಿಗೆ ತಾಂತ್ರಿಕ ಪರಿಹಾರ. ಈಗ ನಿಮ್ಮ ಜೀವನವನ್ನು ಬದಲಾಯಿಸುವ ಶಕ್ತಿಶಾಲಿ ತಾಂತ್ರಿಕ ಪರಿಹಾರದ ಬಗ್ಗೆ ನಾನು ಈಗ ಹೇಳ್ತೀನಿ ನೋಡಿ, ಗಮನವಿಟ್ಟು ಕೇಳಿ. ಉತ್ತರಾಣಿ ಸಸ್ಯವನ್ನ ಬೇರಿನೊಂದಿಗೆ ತೆಗೆದುಕೊಂಡು ಒಣಗಿಸಬೇಕು. ಒಣಗಿದ ನಂತರ ಅದನ್ನು ಸುಟ್ಟು ಹಾಕಬೇಕು. ರೂಪುಗೊಂಡ ಬೂದಿಯನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿಕೋಬೇಕು. ಎಲೆಗಳು, ಹಣ್ಣುಗಳು ಮತ್ತು ಬೇರುಗಳನ್ನು ಒಣಗಿಸಬೇಕು. ಬೇರನ್ನು ಸ್ವಲ್ಪ ಹಸಿರಾಗಿ ಕತ್ತರಿಸಬೇಕು. ಒಣಗಿದ ನಂತರ ಸುಟ್ಟು ಹಾಕಬೇಕು. ಈ ಬೂ ಮಾತಾ ಲಕ್ಷ್ಮೀದೇವಿಗೆ ಅರ್ಪಿಸಿ. ಶುಭವಾದ ಚಿಪ್ಪನ್ನ ಕೆಂಪು ಬಟ್ಟೆಯಲ್ಲಿ ಕಟ್ಟಿಕೊಳ್ಳಿ. ಈ ಬಟ್ಟೆಯನ್ನ ಕಟ್ಟಿ ತಾಮ್ರ ಮತ್ತು ಮಣ್ಣಿನ ಪಾತ್ರೆಯಲ್ಲಿ ತುಂಬಿಸಿ ಅದನ್ನು ಕೆಂಪು ಬಟ್ಟೆಯಿಂದ ಮುಚ್ಚಿ. ಈ ಪಾತ್ರೆಯನ್ನು ಲಕ್ಷ್ಮಿ ಮತ್ತು ವಿಷ್ಣುವಿನ ಮುಂದೆ ಇರಿಸಿ ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರವನ್ನ ನೂರ ಇಪ್ಪತ್ತೊಂದು ಬಾರಿ ಜಪಿಸಿ. ಭಕ್ತಿಯಿಂದ ಲಕ್ಷ್ಮೀದೇವಿಗೆ ನಮಸ್ಕರಿಸಿ. ನಂತರ ನಿಮ್ಮ ಮನಸ್ಸಿನಲ್ಲಿ ಕ್ಷಮೆ ಕೇಳಿ. ಹೇ ದೇವರೇ, ನನ್ನ ತಪ್ಪುಗಳನ್ನು ಕ್ಷಮಿಸಿ, ನನ್ನ ಜೀವನದಲ್ಲಿನ ಸಮಸ್ಯೆಗಳು ಮತ್ತು ಆರ್ಥಿಕ ತೊಂದರೆಗಳನ್ನು ತೆಗೆದುಹಾಕಿ. ನಿಮ್ಮ ಆಸೆಗಳನ್ನು ಲಕ್ಷ್ಮಿ ಮತ್ತು ವಿಷ್ಣುವಿಗೆ ಹೇಳಿ. ನಿಮ್ಮ ಸಮಸ್ಯೆಗಳು ಪರಿಹಾರ ಆಗಲು ಪ್ರಾರಂಭ ಆಗ್ತವೆ. ಈ ಪರಿಹಾರವು ಗುರುವಾರ ಮಾಡಿದರೆ ಹೆಚ್ಚು ಪರಿಣಾಮಕಾರಿಯಾಗಿರುತ್ತೆ.
ಆ ದಿನ ಹಳದಿ ಬಟ್ಟೆಗಳನ್ನ ಧರಿಸಿ, ಹಳದಿ ಹೂಗಳನ್ನ ಅರ್ಪಿಸಿ, ಹಳದಿ ವಸ್ತುವನ್ನ ದಾನ ಮಾಡಿ ಅಥವಾ ಪ್ರಸಾದವಾಗಿ ಹಳದಿ ಸಿಹಿ ತಿಂಡಿಗಳನ್ನ ವಿತರಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಭಾರತ್ ಮಾತೆ. ನಮಸ್ಕಾರ.